Hello my dear students, welcome back to our channel. ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ತುಂಬಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ದೀರಾ, ಮ್ಯಾಮ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಸಂದರ್ಭಗಳು ಯಾವುದು ತಿಳಿಸ್ಕೊಡಿ ಮ್ಯಾಮ್, ಎಕ್ಸಾಮ್ನಲ್ಲಿ ಯಾವುದನ್ನ ಹೆಚ್ಚಾಗಿ ಕೇಳ್ತಾರೆ, ಹಾಗೇನೆ ಎಲ್ಲಾ ಸಂದರ್ಭಗಳನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ರಿ. ಹಾಗಾಗಿ ಈ ದಿನದ ವಿಡಿಯೋನಲ್ಲಿ ನಾನು ಸ್ಲೋ ಲರ್ನರ್ಸ್ಗೆ ಹೆಲ್ಪ್ ಆಗ್ಲಿ ಅಂತಕ್ಕಂತಹ ಉದ್ದೇಶದಿಂದ ಪಾಠಕ್ಕೆ ಒಂದು ಸಂದರ್ಭವನ್ನ ಪರಿಚಯಿಸ್ಕೊಡ್ತಾ ಇದ್ದೇನೆ. ಈ ಒಂದು ಸಂದರ್ಭವನ್ನ ಓದ್ಕೊಂಡ್ರೆ ಸಾಕಾಗುತ್ತೆ. ಆ ಒಂದು ಪಾಠಕ್ಕೆ ಅಥವಾ ಪದ್ಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಂದರ್ಭದ ವಾಕ್ಯವನ್ನು ನೀವು ನಾನು ಹೇಳ್ತಕ್ಕಂಥ ಸಂದರ್ಭದ ಉತ್ತರವನ್ನ ಬರೆದ್ರೆ ಖಂಡಿತ ಅಂಕಗಳನ್ನ ನೀಡೇ ನೀಡ್ತಾರೆ ಅಂತೇಳಿ ಹೇಳ್ತಾ, ಒಂದು ಪಾಠಕ್ಕೆ ಒಂದು ಸಂದರ್ಭವನ್ನ ಕಲ್ತ್ರೆ ಸಾಕು. ಇದು ಒಂದ್ ರೀತಿ ರಿವಿಷನ್ ತರ ಆಗುತ್ತೆ ನಿಮ್ಗೆ. ಇವಾಗ ನಾನು ಗದ್ಯ ಭಾಗದಲ್ಲಿ ಬರ್ತಕ್ಕಂತಹ ಆ ಸಂದರ್ಭದ ವಾಕ್ಯಗಳಿಗೆ ಯಾವ ರೀತಿ ಒಂದೇ ಒಂದು ಸಂದರ್ಭವನ್ನ ಬರೀಬಹುದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಎಲ್ಲಾ ವಿದ್ಯಾರ್ಥಿಗಳು ಇದೇ ರೀತಿ ಬರೀಬೇಕು ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಏನು ಅಂತ ಹೇಳಿದ್ರೆ ಸ್ಲೋ ಲರ್ನರ್ಸ್ಗೆ ಹೆಲ್ಪ್ ಆಗ್ಲಿ ಅಂತಕ್ಕಂಥ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲಾ ಸಂದರ್ಭಗಳನ್ನ ಈಗ ಕೊನೆ ಹಂತದಲ್ಲಿ ಕಲಿಯೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಂತ ಸಂದರ್ಭ ಮೇನ್ ಬಿಡೋ ಹಾಗೂ ಇಲ್ಲ, ಯಾಕಂದ್ರೆ ಹದಿನೆಂಟು ಮಾರ್ಕ್ಸ್ ಇದೆ. ಅಂತವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಪಾಠಕ್ಕೆ ಒಂದು ಸಂದರ್ಭ ಅಂತ ಹೇಳಿ ಈ ದಿನ ಎಷ್ಟು ಗದ್ಯಗಳಿದಾವೋ ಆ ಎಲ್ಲಾ ಗದ್ಯಕ್ಕೂ ಕೂಡ ಒಂದೊಂದು ಆ ಎಲ್ಲ ಪ್ರತಿಯೊಂದು ಸಂದರ್ಭಕ್ಕೂ ಕೂಡ ಒಂದೇ ಉತ್ತರವನ್ನ ಹೇಳ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳೇ ಗಮನಿಸಿ, ಮೊದಲನೇದಾಗಿ ಶಬರಿ ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಒಂದೇ ಸಂದರ್ಭವನ್ನ ಯಾವ ರೀತಿ ಬರೆಯೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ಬೋದು ಯಾವೆಲ್ಲ ವಾಕ್ಯಗಳಿದೆ ಅಂತ ಹೇಳಿ. ಉದಾಹರಣೆಗೆ ಒಂದೆರಡನ್ನ ಹೇಳೋದಾದ್ರೆ, ನಾಚುತಿಹೆನಿ ಪೂಜ್ಯೆಯಿ ನಲುಮೆಯಿಂದ, ತಾಯಿ ದಾರಿಗರಿಗೆ ಬೀಡಿಲಿ ದೊರೆವುದೇ, ಬೆಳಕಿಗೊಲಿದವರ್ ಉರಿವ ಬತ್ತಿಯ ಕರುಕ ಕಾಣರು ಅಂತೇಳಿ. ಅದಾದ ನಂತರ ಅನೇಕ ಸಂದರ್ಭದ ವಾಕ್ಯಗಳಿದೆ, ಇಲ್ಲಿ ನೀವು ನೋಡ್ಬೋದಾಗಿದೆ. ಇಷ್ಟು ಸಂದರ್ಭಕ್ಕೂ ಕೂಡ ಒಂದೇ ಆನ್ಸರನ್ನು ಬರೀಬೋದು. ಖಂಡಿತ ಇದಕ್ಕೆ ಅಂಕಗಳನ್ನು ಕೂಡ ಕೊಟ್ಟೇ ಕೊಡ್ತಾರೆ. ಏನದು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಆಯ್ಕೆ, ಈ ವಾಕ್ಯವನ್ನ ಪುತಿನ ಅವರ ಶಬರಿ ಎಂಬ ಗೀತನಾಟಕದಿಂದ ಆರಿಸಲಾಗಿದೆ. ಸಂದರ್ಭ, ಸೀತೆಯನ್ನು ಕಾಡಿನಲ್ಲಿ ಹುಡುಕುತ್ತಾ ಮತಂಗ ಮುನಿಗಳ ಆಶ್ರಮಕ್ಕೆ ಬಂದ ರಾಮ ಲಕ್ಷ್ಮಣರು ತಮ್ಮ ತಮ್ಮೊಡನೆ ಮಾತನಾಡುತ್ತಾ ಶಬರಿಯೊಂದಿಗೆ ಚರ್ಚಿಸುವ ಸಂದರ್ಭ. ನಂತರ ಸ್ವಾರಸ್ಯ, ವಯೋವೃದ್ಧೆಯಾದ ಶಬರಿಯು ರಾಮನನ್ನ ಕಂಡು ಆನಂದಿಸಿ ಧನ್ಯತೆಯ ಭಾವದಿಂದ ಮುಕ್ತಿಯನ್ನು ಶ್ರೀರಾಮನಿಂದ ಪಡೆದದ್ದು ಈ ಪಾಠದಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ. ಇಷ್ಟು ಬರೆದ್ರೆ ಸಾಕಾಗುತ್ತೆ.
ನಂತರ ನೋಡಿ, ಲಂಡನ್ ನಗರ ಪಾಠಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ವಾಕ್ಯಗಳಿದೆ ಅಂತ ಹೇಳಿ ಇಲ್ಲಿ ನೋಡ್ಬೋದಾಗಿದೆ. ಈಗ ಇದಕ್ಕೆ ಉತ್ತರವನ್ನು ನಾವು ನೀಡ್ತಾ ಹೋಗೋಣ. ಈ ವಾಕ್ಯವನ್ನು ವಿಕೃ ಗೋಕಾಕ್ ಅವರ ಸಮುದ್ರದಾಚೆಯಿಂದ ಪ್ರವಾಸ ಕಥನದ ಲಂಡನ್ ನಗರ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ವಿಕೃ ಗೋಕಾಕರು ಲಂಡನ್ ನಗರಕ್ಕೆ ಪ್ರವಾಸ ಕೈಗೊಂಡಿದ್ದ ಸಂದರ್ಭದಲ್ಲಿ ಅಲ್ಲಿ ನೋಡಿದ ಉಲವರ್ತ ಅಂಗಡಿ, ರಸ್ತೆಗಳ ಕೂಟದಲ್ಲಿರುವ ಶಿಲಾಮೂರ್ತಿಗಳು, ಪ್ರಾರ್ಥನಾ ಮಂದಿರದಲ್ಲಿರುವ ಕವಿಗಳು, ರಾಜಕಾರಣಿಗಳು, ಅರಸರು, ವಿಜ್ಞಾನಿಗಳು ಮುಂತಾದವರ ಸಮಾಧಿಗಳ ಬಗ್ಗೆ ಪ್ರವಾಸ ಕಥನದಲ್ಲಿ ಚರ್ಚಿಸುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳಲಾಗಿದೆ. ಸ್ವಾರಸ್ಯ: ನೂರಾರು ವರ್ಷಗಳ ಹಿಂದೆಯೇ ಲಂಡನ್ ನಗರವು ವಿಶಿಷ್ಟತೆಗಳಿಂದ ಕಂಗೊಳಿಸಿತ್ತು ಎಂಬುದು ವಿಕೃ ಗೋಕಾಕ್ ಅವರ ಪ್ರವಾಸ ಕಥನದಲ್ಲಿ ಬಹಳ ಸ್ವಾರಸ್ಯವಾಗಿ ಮೂಡಿಬಂದಿದೆ ಅಂತ ಹೇಳಿ ಬರೀಬೋದಾಗಿದೆ. ನಂತರ ಶುಕನಾಸನ ಉಪದೇಶ ಪಾಠಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ನೋಡ್ಬೋದಾಗಿದೆ. ಗುರುಪದೇಶ ಎಂದರೆ ತಲೆ ನರೆಯದೆ ಬರುವ ಮುಪ್ಪು, ದುಡ್ಡು ದುರಭಿಮಾನದ ತವರು, ಸಂಪತ್ತು ಸಿಕ್ಕಿತು ಎಂಬ ಮಾತ್ರಕ್ಕೆ ಸುಖವುಂಟೆ, ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು. ಆಯ್ಕೆ: ಈ ವಾಕ್ಯವನ್ನು ಬನ್ನಂಜೆ ಗೋವಿಂದಾಚಾರ್ಯರು ಅನುವಾದಿಸಿರ್ತಕ್ಕಂತಹ ಕಾದಂಬರಿ ಕೃತಿಯಿಂದ ಆಯ್ದ ಶುಕನಾಸನ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕಾಶ್ಮೀರದ ರಾಜ ತಾರಾಪೀಡನ ಮಂತ್ರಿ ಶುಕನಾಸನು ಯುವರಾಜನಾದ ಚಂದ್ರಾಪೀಡನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಉಪದೇಶ ನೀಡುವ ಸನ್ನಿವೇಶದಲ್ಲಿ ಈ ಮಾತನ್ನ ಹೇಳುತ್ತಾನೆ. ಗುರುಪದೇಶ ಎಂದರೆ ಜನರ ಒಳ ಹೊರಗಣ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಸ್ನಾನ, ದುಡ್ಡು ದುರಭಿಮಾನದ ತವರು, ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣುತ್ತದೆ. ಸಂಪತ್ತಿಗೆ ಎಷ್ಟು ಬಿಗಿ ಬಿಗಿಯಾದರೂ ಬಿಗಿಯಾಗಿ ಹಿಡಿದರೂ ನುಸುಳಿಕೊಳ್ಳುವಂತಹ ಜಾಣು ಅದಕ್ಕಿದೆ. ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು. ಇದು ಉಪದೇಶ ನೀಡ್ತಕ್ಕಂಥ ಸನ್ನಿವೇಶ ಆಗಿದೆ ಅಂತೇಳಿ ಬರೆದು ಸ್ವಾರಸ್ಯದಲ್ಲಿ ಗುರುಪದೇಶದ ಮೂಲಕ ಜ್ಞಾನ ಹಾಗೂ ಸಂಪತ್ತಿನ ಮಹತ್ವವನ್ನು ಅತ್ಯಂತ ಸ್ವಾರಸ್ಯಪೂರ್ವವಾಗಿ ಇಲ್ಲಿ ತಿಳಿಸಲಾಗಿದೆ, ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ತಿಳಿಸಲಾಗಿದೆ ಅಂತ ಹೇಳಿ ಬರೆದ್ರೆ ಆಗುತ್ತೆ. ವಿದ್ಯಾರ್ಥಿಗಳ ನಂತರ ಭಾಗ್ಯಶಿಲ್ಪಿಗಳು ಪಾಠಕ್ಕೆ ಸಂಬಂಧಿಸಿದಂತೆ ಎರಡು ಸಂದರ್ಭಗಳನ್ನು ನೀವಿಲ್ಲಿ ನೋಡ್ಕೋಬೇಕಾಗತ್ತೆ. ಸಾಮಾಜಿಕ ಕಾನೂನುಗಳ ಹರಿಕಾರ ಅಥವಾ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಏನಾದರೂ ಕೊಟ್ಟರೆ ಈ ಸಂದರ್ಭವನ್ನು ಬರೀರಿ. ಈ ವಾಕ್ಯವನ್ನು ಡಿ ಎಸ್ ಜಯಪ್ಪಗೌಡ ಅವರು ಬರೆದಿರ್ತಕ್ಕಂತಹ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಎಂಬ ಕೃತಿಯ ಭಾಗ್ಯಶಿಲ್ಪಿಗಳು ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮೈಸೂರಿನ ಒಡೆಯರಾದ ನಾಲ್ವಡಿ ಕೃಷ್ಣರಾಜರ ಸಾಧನೆ ಹಾಗೂ ಅವರ ಅಭಿವೃದ್ಧಿ ಕೆಲಸಗಳಿಂದಾಗಿ ಅವರಿಗೆ ದೊರೆತ ಬಿರುದುಗಳ ಬಗ್ಗೆ ಮಾತನಾಡುವ ಸಂದರ್ಭದಲ್ಲಿ ಈ ವಾ ಈ ಒಂದು ವಾಕ್ಯವನ್ನು ಹೇಳಿದ್ದಾರೆ. ಸ್ವಾರಸ್ಯ: ಸಾಧನೆಯ ಹಾದಿಯಲ್ಲಿ ಎದುರಾಗುವ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಂಡು ಯಶಸ್ಸು ಗಳಿಸಿದ ಸಾಧಕರ ಬಗೆಗಿನ ವಿಚಾರ ಈ ಪಾಠದಲ್ಲಿ ಸ್ವಾರಸ್ಯವಾಗಿ ಮೂಡಿ ಬಂದಿದೆ.
ಇನ್ನು ನಂತರ ನೋಡಿ ಇಲ್ಲಿ ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. ನಾಳೆ ಮಾಡುವುದನ್ನು ಇಂದೇ ಮಾಡು, ಇಂದೇ ಮಾಡುವುದನ್ನು ಈಗಲೇ ಮಾಡು. ಕೈಗಾರೀಕರಣ ಇಲ್ಲವೇ ವಿನಾತಿ ವಿ ಅವನತಿ. ಗೊಮ್ಮಟ ವ್ಯಕ್ತಿತ್ವದ ದಾರ್ಶನಿಕ ನೇತಾರರಾಗಿ. ಇದಿಷ್ಟು ಸಂದರ್ಭದ ವಾಕ್ಯಗಳಿಗೆ ಉತ್ತರ. ಈ ವಾಕ್ಯವನ್ನು ಡಿ ಎಸ್ ಜಯಪ್ಪ ಗೌಡ ಅವರ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಕೃತಿಯ ಭಾಗ್ಯಶಿಲ್ಪಿಗಳು ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ವಿಶ್ವೇಶ್ವರಯ್ಯನವರು ಎಂಜಿನಿಯರ್ ಆಗಿ ಸಲ್ಲಿಸಿದ ಸೇವೆ ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ ಅವಧಿಯಲ್ಲಿ ದಿವಾನರಾಗಿ ಸಲ್ಲಿಸಿದ ಸೇವೆ ಅನುಪಮವಾಗಿದ್ದು, ಜೊತೆಗೆ ಅವರ ಅಭಿವೃದ್ಧಿ ಕೆಲಸಗಳಿಂದಾಗಿ ಅವರಿಗೆ ದೊರೆತ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತನಾಡುವ ಸಂದರ್ಭ ಇದಾಗಿದೆ. ಸ್ವಾರಸ್ಯ: ಸಾಧನೆಯ ಹಾದಿಯಲ್ಲಿ ಎದುರಾಗುವ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಂಡು ಯಶಸ್ಸು ಗಳಿಸಿದ ಸಾಧಕರ ಬಗೆಗಿನ ವಿಚಾರವನ್ನು ಈ ಪಾಠದಲ್ಲಿ ಸ್ವಾರಸ್ಯವಾಗಿ ಹೇಳಲಾಗಿದೆ ಅಥವಾ ಸ್ವಾರಸ್ಯವಾಗಿ ಮೂಡಿ ಬಂದಿದೆ ಅಂತ ಬರಿಬೋದು. ಓಕೆ, ಇವಾಗ ನಂತರ ವೃಕ್ಷಸಾಕ್ಷಿ ಪಾಠಕ್ಕೆ ಸಂಬಂಧಿಸಿದಂತೆ ಪೊನ್ನ ನೆಲಮಂ ನೀನೇ ಕೊಂಡೆ, ಈತನ ಮಾತು ಆಶ್ರಿತ ಪೂರ್ವಂ, ನಿನ್ನ ಪಳುವಿಗೆ ನಮ್ಮ ಕುಲಮನೆಲ್ಲಂ ಅಳಿವ ಬಗೆ, ಪ್ರಕೃತಿ ವಿಕೃತಿಯಾದ ಮನುಷ್ಯನ ಆಯುಷ್ಯಂ ಕುಂದುಗಂ ಹುಸಿಯದ ಬೇಹಾರಿಯೇ ಇಲ್ಲ, ಪೊನ್ನನೆಲ್ಲಂ ಈತನೇ ಕಳೆದುಕೊಂಡರ್ದಕ್ಕೆ ಸಾಕ್ಷಿಯುಂಟೆನೆ, ವೃಕ್ಷಂ ಸಾಕ್ಷಿಯೆಂದು ಮುನ್ನ ಪೇಳ್ದುರಂ ಕೇಳ್ದುರಂ ಇಲ್ಲಂ ತಸ್ಕರಸ್ಯಾನೃತಂ ಬಲಂ. ಇದಿಷ್ಟು ವಾಕ್ಯಗಳಿಗೆ ಒಂದೇ ಸಂದರ್ಭ ಅಂತ ಹೇಳಿದ್ರೆ ಈ ವಾಕ್ಯವನ್ನು ದುರ್ಗಸಿಂಹನ ಕರ್ನಾಟ ಪಂಚತಂತ್ರ ಕೃತಿಯ ವೃಕ್ಷಸಾಕ್ಷಿ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಹಣದ ಆಸೆಗಾಗಿ ಗೆಳೆತನಕ್ಕೆ ದ್ರೋಹ ಬಗೆಯಲು ಯತ್ನಿಸಿದ ದುಷ್ಟಬುದ್ಧಿಯು ತನ್ನ ಗೆಳೆಯನಾದ ಧರ್ಮಬುದ್ಧಿಯೊಂದಿಗೆ, ಧರ್ಮಾಧಿಕರಣರೊಂದಿಗೆ ಹಾಗೂ ತನ್ನ ತಂದೆ ಪ್ರೇಮಮತಿಯ ನಡುವೆ ನಡೆಯುವ ಸಂಭಾಷಣೆಯ ಸಂದರ್ಭದಲ್ಲಿ ಈ ವಾಕ್ಯಗಳು ಬಂದಿದೆ. ಸ್ವಾರಸ್ಯ: ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂಬ ನೀತಿ ಮಾತಿನಂತೆ ಬೇರೆಯವರಿಗೆ ಮೋಸ ಮಾಡಲು ಹೋಗಿ ತಾನೇ ಹಾಳಾದ ಸಂದರ್ಭವನ್ನ ಈ ಪಾಠದಲ್ಲಿ ಸ್ವಾರಸ್ಯವಾಗಿ ಮೂಡಿಸಿದ್ದಾರೆ. ಇಷ್ಟು ಬರೆದ್ರೆ ಸಾಕಾಗುತ್ತೆ. ಇದಿಷ್ಟು ಪ್ರತಿಯೊಂದು ಪಾಠದಲ್ಲಿ ನಾನೇನು ಹೇಳಿದ್ನಲ್ಲ, ಯಾವುದೇ ವಾಕ್ಯ ಕೊಟ್ಟರು ಈ ಸಂದರ್ಭವನ್ನು ಬರೀರಿ. ಮ್ಯಾಮ್ ಇಷ್ಟು ಬರೆದ್ರೆ ಸಾಕಾ, ಔಟ್ ಆಫ್ ಔಟ್ ಅಂಕ ಕೊಡ್ತಾರಾ ಅಂತಲ್ಲ, ನಾನು ಮೊದಲನೇ ಹೇಳಿದ್ದೀನಿ, ಇದು ಸ್ಲೋ ಲರ್ನರ್ಸ್ಗೆ ಅಷ್ಟೇ. ತುಂಬ ಚೆನ್ನಾಗಿ ಓದ್ತಕ್ಕಂತಹ ಮಕ್ಕಳು ಯಾವ ಸಂದರ್ಭ ಕರೆಕ್ಟಾಗಿ ಯಾವ ಒಂದು ಸಿಚುಯೇಷನಲ್ಲಿ ಬಂದಿದೆ ಅನ್ನೋದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಬರೀರಿ ಅಂತೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.